ಗಂಡು ಮೆಟ್ಟಿದ ನಾಡು, ಮಲೆನಾಡಿನ ಗೂಡು, ಶಿಲ್ಪಕಲೆಗಳ ಸೌಂದರ್ಯದ ಬೀಡು, ಹಸನಾದ ಹಸಿಬೆಣ್ಣೆಯಂತಹ ಹಾಸನದ ಹೆಮ್ಮೆಯ ಕುವರ ಶ್ರೀ KR ಹರೀಶ್ರವರು ಸಮಾಜಮುಖಿ ಸೇವೆಗೈದು ಬದುಕಿಗೊಂದಷ್ಟು ಸಾರ್ಥಕತೆಯನ್ನು ತಂದುಕೊಡಲೋಸುಗವಾಗಿ ಸ್ಥಾಪಿಸಿದ ಸಂಸ್ಥೆ ನಮ್ಮ ಹಾಸನ ಚಾರಿಟಬಲ್ ಟ್ರಸ್ಟ್. ಆಲೂರು ತಾಲೂಕು ದೊಡ್ಡಕಣಗಾಲು ಗ್ರಾಮದ ಮಧ್ಯಮ ವರ್ಗದ ಕೃಷಿಕರಾದ ಶ್ರೀ ರಂಗಸ್ವಾಮಿ ಹಾಗೂ ಶ್ರೀಮತಿ ಅನುಸೂಯಾರವರ ಸುಪುತ್ರರಾದ ಶ್ರೀಯುತರು ಗುರು ಬಾಲಗಂಗಾಧರನಾಥ ಮಹಾಗುರುಗಳ ದಿವ್ಯಾಶೀರ್ವಾದಗಳೊಂದಿಗೆ ಮಹಾಗುರುಗಳ ಸಾಧನೆಯ ಆದರ್ಶಗಳಿಂದ ಪ್ರೇರಿತರಾಗಿ ಒಂದಷ್ಟು ಸಮಾನ ಮನಸ್ಕ ಚಿಂತಕರ ತಂಡದೊಂದಿಗೆ ನಮ್ಮ ಹಾಸನ ಚಾರಿಟಬಲ್ ಟ್ರಸ್ಟ್ ಅಡಿಯಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರ ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರ ಮಾರ್ಗದರ್ಶನ, ಸಹಕಾರ ಹಾಗೂ ಆಶೀರ್ವಾದಗಳಿಂದ ನೊಂದವರ ಕಣ್ಣೀರವರಸಿ ಸಂತೈಸುವ ಜೀವನ್ಮುಖಿ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ KR ಹರೀಶ್ ರವರು. ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದೊಂದಿಗೆ ನಿಕಟವಾದ ಧಾರ್ಮಿಕ ಬಾಂಧವ್ಯ ಹೊಂದುವ ಜೊತೆಗೆ ಇನ್ನಿತರ ಮಠಗಳ ಪರಮಪೂಜ್ಯರೊಂದಿಗೂ ಅದೇ ಬಾಂಧವ್ಯ ಹೊಂದಿ ಎಲ್ಲಾ ಪೂಜ್ಯರ ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ದಾರೆ. ಇವರೆಲ್ಲರ ದಿವ್ಯಾನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಮೆಕ್ಯಾನಿಕಲ್ ಇಂಜಿನಿಯರ್ ಪದವೀಧರರಾಗಿರುವ ಶ್ರೀಯುತರು ಈ ತಂತ್ರಜ್ಞಾನ ಯುಗದಲ್ಲಿ ಯಾವುದಾದರೂ ಒಂದು ಕಂಪನಿಯಲ್ಲಿ ಕೈತುಂಬ ವೇತನ ಪಡೆದು ತಾವು ನೆಮ್ಮದಿಯ ಜೀವನ ನಡೆಸಬಹುದಿತ್ತು. ಆದರೆ ನಾಡಿನ ಒಂದಷ್ಟು ಆದರ್ಶ ಪುರುಷರ ನಿಸ್ವಾರ್ಥ ಸಾಧನೆಗೆ ಮಾರುಹೋಗಿ ಸಮಾಜಮುಖಿ ಸೇವೆಗೈಯುವ ಮೂಲಕ ವಿದ್ಯಾರ್ಥಿಗಳ, ನೊಂದವರ, ಅಶಕ್ತರ, ಅಬಲೆಯರ, ದೀನ ದಲಿತರ ಬದುಕಿಗೆ ಆಸರೆಯಾಗಬೇಕು, ಅವರ ಬದುಕಿಗೆ ನೆಲೆ ಕಲ್ಪಿಸಿ ಅದರಲ್ಲೇ ಸಾರ್ಥಕ್ಯ ಪಡೆಯಬೇಕೆಂಬ ಹಂಬಲದಿಂದ ಹೊಸ ಹೊಸ ವಿನೂತನ ಕಾರ್ಯಕ್ರಮಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಿದ್ದಾರೆ. ವಿಶೇಷವಾಗಿ ಇಂದಿನ ಮಕ್ಕಳೇ ಮುಂದಿನ ನಾಡ ಭವ್ಯ ಪ್ರಜೆಗಳೆಂದು ಭಾವಿಸಿ ಜಿಲ್ಲೆಯ ಅನೇಕ ಶಾಲೆಗಳಿಗೆ ಭೇಟಿ ನೀಡಿ ಪುಸ್ತಕಗಳು, ಲೇಖನಿಗಳು, ಮಧ್ಯಾಹ್ನದ ಸುಖಭೋಜನವನ್ನು ನೀಡಿ ಓದುವ ಅಗಣಿತ ಮಕ್ಕಳಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಅಭಿನಂದಿಸಿದ್ದಾರೆ. ಗುರು ಬಾಲಗಂಗಾಧರನಾಥರು 5 ಕೋಟಿ ಜನಸಂಖ್ಯೆಗೆ ಅನುಗುಣವಾಗಿ 5 ಕೋಟಿ ಗಿಡಗಳನ್ನು ನೆಟ್ಟು ಪೋಷಿಸಿದ್ದರು. ಇದರಂತೆ ಮಹಾಗುರುಗಳ ಈ ಸಾರ್ಥಕವಾದ ಸಂಕಲ್ಪಕ್ಕೆ ಎಲ್ಲೆಡೆಯಲ್ಲಿಯೂ ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆಯ ಪವಿತ್ರ ಕಾರ್ಯದಲ್ಲೂ ಮುಂಚೂಣಿಯಲ್ಲಿದ್ದಾರೆ.
ಇಡೀ ಜಗದ ಜೀವವನ್ನೇ ಅಲುಗಾಡಿಸಿ ರಣಕೇಕೆ ಹಾಕಿದ ಕೊರೋನಾ ಸಂಕಷ್ಟದ ಕಾಲದಲ್ಲಿ ವೈದ್ಯರೊಂದಿಗೆ ಸಮಾಲೋಚಿಸಿ ನಮ್ಮ ಟ್ರಸ್ಟ್ ವತಿಯಿಂದ ನಿಮಗೆ ಅಗತ್ಯ ಸೇವೆ ನೀಡಲು ನಾವು ಸಿದ್ಧರಿದ್ದೇವೆ ಎಂಬ ವಿಶ್ವಾಸದ ಮಾತುಗಳನ್ನಾಡಿ ಅವರೊಂದಿಗೆ ಕರೋನಾ ಪೀಡಿತರಿಗೆ ಹಣ್ಣು, ಹಾಲು, ಔಷಧೀಯ ಪರಿಕರಗಳನ್ನು ನೀಡಿ ನೈತಿಕ ಸ್ಥೈರ್ಯ ನೀಡಿ ಉಪಚರಿಸುತ್ತಾರೆ. ಅನೇಕ ಸ್ವಸಹಾಯ ಸಂಘಗಳೊಂದಿಗೆ ಅವರ ಸಹಯೋಗದಲ್ಲಿ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗಶೀಲ ತರಬೇತಿ ನೀಡಿಸಿ ಸ್ವಾವಲಂಬಿ ಜೀವನ ನಡೆಸಲು ಉತ್ತೇಜಿಸಿದ್ದಾರೆ. ಸಂಧ್ಯಾಕಾಲದಲ್ಲಿರುವ ಪೋಷಕರಿಲ್ಲದ ವಯೋವೃದ್ಧರಿಗೆ ಯಾವುದೇ ಅಳುಕಿಲ್ಲದೆ ಸಂತೈಸಿದ್ದಾರೆ. ಅವರು ವಾಸಿಸುವ ಮೂಲಭೂತ ಸೌಕರ್ಯಗಳೇ ಇಲ್ಲದ ಜೋಪಡಿಗಳಿಗೆ ಭೇಟಿ ನೀಡಿ ಅವರ ಬದುಕಿಗೆ ನೆರವು ನೀಡಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಬೀದಿ ಬದಿಯಲ್ಲಿ ವಾಸಿಸುತ್ತಿದ್ದ ಅನೇಕ ನಿರಾಶ್ರಿತರಿಗೆ ನಿತ್ಯವೂ ಅನ್ನದ ಪೊಟ್ಟಣಗಳನ್ನು ನೀಡಿ ಅವರ ಹಸಿವು ನೀಗಿಸಿದ ಕಾಯಕ ಇವರದ್ದಾಗಿತ್ತು. ಇವರ ಈ ಬಗೆಯ ಸಮಾಜಮುಖಿ ಸೇವೆಗಳನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಗೌರವಿಸಿವೆ. ಬೆಂಗಳೂರಿನ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಜನಸ್ನೇಹಿ ಶ್ರೀ ಯೋಗೀಶ್ರವರೊಂದಿಗೆ ಅವಿನಾಭಾವ ಬಾಂಧವ್ಯ ಹೊಂದಿ ಅವರ ಕೆಲಸಗಳಿಂದಲೂ ಪ್ರೇರಣೆಗೊಂಡು ಎಲ್ಲರ ಮನಗೆದ್ದ ಈ ನೆಲದ ಮನೆ ಮಗನಾಗಿದ್ದಾರೆ. ಸಮಾಜದ ಅವಗಣನೆಗೆ ಪಾತ್ರರಾಗಿರುವ ದಿವ್ಯಾಂಗ ಮಕ್ಕಳಿಗೆ ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಆತ್ಮಸ್ಥೈರ್ಯದ ಮಾತುಗಳನ್ನಾಡುವ ಮೂಲಕ ಅವರಿಗಾಗಿ ಅನೇಕ ವೇದಿಕೆಗಳನ್ನು ಸೃಷ್ಟಿಸಿ ಅವರುಗಳ ಕಲಾ ನೈಪುಣ್ಯತೆಯನ್ನು ನಾಡಿನ ಜನಮನಗಳಿಗೆ ತಲುಪಿಸಿ ಅವರಿಗೆ ನೆಲೆ ಕಲ್ಪಿಸಿದ್ದಾರೆ. ಸೌಮ್ಯ ಸ್ವಭಾವದ ಗುಣವಂತರಾದ ಶ್ರೀಯುತ KR Harish ರವರ ಈ ಸಮಾಜಮುಖಿ ಸೇವಾ ಕಾರ್ಯಗಳು ನಿತ್ಯ ನಿರಂತರವಾಗಿ ಸಾಗುತ್ತಿರಲಿ. ಇವರ ಈ ಸೇವಾ ಕಾರ್ಯಗಳಿಗೆ ಅಡ್ಡಿ ಆತಂಕಗಳು ಎದುರಾಗದಿರಲಿ. ನಿಮಗೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಜಗದ್ಗುರುಗಳ ಹಾಗೂ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮಿಗಳವರ ಹಾಗೂ ನಾಡಿನ ಎಲ್ಲಾ ಪೂಜ್ಯರ ಬೆಂಬಲ ಸದಾ ಲಭಿಸಲಿ. ನಿಮ್ಮ ಕೀರ್ತಿ ನಾಡಿನೆಲ್ಲೆಡೆ ಪಸರಿಸಲಿ. ತಮ್ಮ ಸೇವೆ ಮಾತ್ರ ನಿತ್ಯ ನಿರಂತರವಾಗಿ ಸಾಗುತ್ತಿರಲಿ. ಜೈ ಶ್ರೀ ಗುರುದೇವ್.